ಮಡಿದವರಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಧನ ಕೊಡಲೇಬೇಕು. ಗ್ರಾಮ ಪಂಚಾಯಿತಿ ನೌಕರರಿಗೆ ಕೊಡುವಂತ ಸಂಕಷ್ಟ ಭತ್ಯೆಯನ್ನ ಸ್ವಚ್ಛ ವಾಹಿನಿಯಲ್ಲಿ ಕೆಲಸ ಮಾಡುವವರಿಗೂ ಕೊಡಲೇಬೇಕು. ಜಿಂದಾಬಾದ್, ಜಿಂದಾಬಾದ್. ಬೇಡವೇ ಬೇಡ, ಹೊರಗುತ್ತಿಗೆ ಬೇಡ. ನಮ್ಮ ನಮಗೆ ನಿರ್ದಿಷ್ಟ ಸಂಬಳ ನಿಗದಿ ಮಾಡಲೇಬೇಕು. ನಮಗೆ ಕನಿಷ್ಠ ವೇತನ ಇಪ್ಪತ್ತಾರು ಸಾವಿರ ರೂಪಾಯಿ ಕೊಡಲೇಬೇಕು. ಸ್ವಚ್ಛತಾ ವಾಹಿನಿ ನೌಕರರನ್ನ ಗ್ರಾಮ ಪಂಚಾಯಿತಿ ನೌಕರರೆಂದು ಪರಿಗಣಿಸಲೇಬೇಕು. ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಬಿಜಾಪುರ ಜಿಲ್ಲೆಯಿಂದ
ಏನಕ್ಕೆ ಬಂದಿದ್ದೀರಿ ಈ ತರ ಅಷ್ಟು?
ಸರ್ಕಾರಕ್ಕೆ
ಹೋಗ್ರಮ್ಮ, ಎಲ್ಲ ಕುತ್ಕೋ ಹೋಗ್ರಮ್ಮ.
ಸರ್ಕಾರಕ್ಕೆ ನಮ್ಮ ಮಹಿಳಾ ಚಾಲಕಿಯರು ಸಹಾಯಕಿಯರು ಮನವಿ ಏನಂತಂದ್ರೆ, ನಮ್ಮನ್ನ ಸ್ವಸಹಾಯ ಸಂಘಿನ ಮಹಿಳೆಯರನ್ನ ಒಕ್ಕೂಟ ಕಡೆಯಿಂದ ಸಂಘಿನ ಮಹಿಳೆಯರೇ ವಾಹನ ಚಾಲನೆ ಮಾಡಬೇಕು, ಕಸ ವಿಲೇವಾರಿ ಮಾಡಬೇಕಂತ ನಮ್ಮನ್ನು ಆಯ್ಕೆ ಮಾಡಿ ಟ್ರೈನಿಂಗ್ ಕೊಟ್ಟು, ಊಟ ವಸತಿ ಕೊಟ್ಟು, ಡಿ ಎಲ್ ಮಾಡಿಸಿಕೊಟ್ಟು ನಮ್ಮನ್ನ ಒಂದು ಮಹಿಳಾ ಸಬಲೀಕರಣ ಅಂತ ಹೇಳಿ ಸರ್ಕಾರ ನಮ್ಮನ್ನು ಗುರುತಿಸಿ ತಗೊಂಡಿದ್ದಕ್ಕೆ ನಮ್ಮ ಎಲ್ಲಾ ಸ್ವಚ್ಛ ವಾಹಿನಿ ಮಹಿಳಾ ಡ್ರೈವರ್ ಮತ್ತು ಹೆಲ್ಪರ್ ಕಡೆಯಿಂದ ಧನ್ಯವಾದಗಳು. ಇದು ತುಂಬಾ ಖುಷಿ, ನಾನು ಗೌರವಿಸ್ತೇನೆ. ಆದ್ರೆ ಸರ್ಕಾರ ನಮ್ಮನ್ನ ಗುರುತಿಸಿ ಮಹಿಳೆಯರನ್ನ ಚಾಲನೆ ಮಾಡ್ಬೇಕು. ಸರ್ಕಾರ ಪುರುಷರ ಸರಿ ಸರಿ ಸಮಾನಾದಂತ ಸ್ಥಾನಮಾನ ನಮಗ್ ಕಲ್ಪಿಸಿ ಕೊಟ್ರು ಸುಧಾ ನಮ್ಮನ್ನ ಗುರುತಿಸ್ತಾ ಇಲ್ಲ. ಎಲ್ಲ ಒಂದ್ ಕಡೆ ನಮಗ್ ಅನ್ಯಾಯ ಆಗ್ತಿದೆ. ನಾವು ಈಗ ಎರಡು ಮೂರ್ ವರ್ಷದಿಂದ ನಮಗ್ ಟ್ರೈನಿಂಗ್ ಕೊಟ್ಟು ಇದನ್ನೆಲ್ಲ ಮಾಡಿಂದ ಜಿಲ್ಲಾ ಪಂಚಾಯತಿಯಿಂದ ನಮ್ ನೇಮಕ ಮಾಡ್ಕೊಂಡ್ರು ಸುಧಾ ಪಂಚಾಯತಿ ಒಳಗ ಪ್ರತಿ ಪಂಚಾಯತಿಯಾಗ ಮಹಿಳಾ ಚಾಲಕರಿಗೆ, ಸಹಾಯಕರಿಗೆ ಮತ್ತು ಕಸ ವಿಂಗಡಣೆಕಾರರಿಗೆ ನೇಮಕ ಮಾಡ್ಕೋತಾ ಇಲ್ಲ. ನಾವ್ ಕೇಳಿದ್ರು ಸಿ ಅವರು ಆಯ್ತ್ರಮ್ಮ ಮಾಡ್ತೇವ್ರಮ್ಮ ಇಷ್ಟೇ ಉತ್ತರ ಕೊಡ್ತಾರ್ರಿ. ಆದ್ರ ಅದು ಜಾರಿಗೆ ಬರ್ತಾ ಇಲ್ಲ. ಸರ್ಕಾರಕ್ಕೆ ನಾವು ಕೇಳೋದು ಇಷ್ಟೇ, ಎಲ್ಲಾ ಗ್ರಾಮ ಪಂಚಾಯತಿ, ಕರ್ನಾಟಕ ರಾಜ್ಯದ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿ ತರಬೇತಿ ಪಡೆದ ಮಹಿಳೆಯರಿಗೆ ವಾಹನ ಚಾಲನೆ ಮತ್ತು ಕಸ ವಿಲೇವಾರಿ ಮತ್ತು ಸಹಾಯಕರನ್ನು ಈಗಾಗಲೇ ಮಾಡುತ್ತಿರುವವರನ್ನು ಬಿಟ್ಟು ಉಳಿದವ್ರನ್ನ ಎಲ್ಲರನ್ನೂ ನೇಮಕ ಮಾಡಿಕೊಳ್ಳಬೇಕು. ಅವರು ಆ ಕಡೆ ದುಡಿಯಕ್ಕೂ ಆಗದೆ ಈ ಕಡೆ ಮನೆಯಲ್ಲಿ ಇರಕ್ಕೂ ಆಗದೆ ಶೋಷಣೆಗೊಳಗಾಗ್ತಾ ಇದ್ದಾರೆ. ಮನೆಯಲ್ಲಿ ಅತ್ತಿ ಮಾವ ಗಂಡ್ರು ಏನಮ್ಮ ನೀನು ನೌಕರಿಗಂತ ಹೋದಿ, ಸರ್ಕಾರಿ ಕೆಲ್ಸ ಅಂತ ಹೋದಿ, ಆದ್ರ ಏನೂ ಇಲ್ಲ ನಿನಗ. ಅತ್ತ ಈ ಕಡೆ ಮನೆಯವ್ರ ಅತ್ತಾರ, ಸರ್ಕಾರ ಪಂಚಾಯತ್ ಅವರು ನೀವು ಪಂಚಾಯತಿಗೆ ಸಂಬಂಧನೇ ಇಲ್ಲ, ಮತ್ತೆ ನೀನು ಒಕ್ಕೂಟ ಕಡೆಯಿಂದ ಬಂದಿದಿ ಅಂತ ಹೇಳ್ತಾರ. ಸಂಜೀವಿನಿ ಒಕ್ಕೂಟದವ್ರು ನೀವು ಪಂಚಾಯತಿಗೆ ಸೇರಿದವ್ರು, ನೀವು ನಮ್ ಕಡೆ ಅಲ್ಲ, ಪಂಚಾಯತಿಯಿಂದ ಪೇಮೆಂಟ್ ಬರ್ಬೇಕು ಅಂತಾರ. ಹಾಗಾದ್ರೆ ನಾವು ಯಾರು? ಸರ್ಕಾರ ನಮಗ್ ಇದನ್ನ ತಿಳಿಸ್ಕೊಡ್ಬೇಕು. ನಮ್ ಮಹಿಳೆಯರು ಎಲ್ಲಾರು ಇಲ್ಲಿ ಬಂದಿರೋದು ಸೇರಿರೋದು ಉದ್ದೇಶ ಉದ್ದೇಶ ಇಷ್ಟೇ. ನಾವು ಯಾರು? ಏನ ಸಂಜೀವಿನಿ ಒಕ್ಕೂಟಕ್ಕೆ ಸಂಬಂಧ ಪಡ್ಬೇಕಾ, ಏನ್ ಗ್ರಾಮ ಪಂಚಾಯತಿಗೆ ಸಂಬಂಧ ಪಡ್ಬೇಕಾ? ನಮ್ಗ್ ಪೇಮೆಂಟ್ ಯಾರು ಕೊಡ್ಬೇಕು? ಮತ್ತೆ ಈಗ ಕೆಲಸ ಮಾಡೋರ್ಗೆ ನಮ್ ಕಡೆ ಆರ್ ತಿಂಗಳ ಅಷ್ಟ ಪೇಮೆಂಟ್ ಕೊಡ್ಬೇಕಂತ ಹೇಳ್ತಾ ಇದ್ದಾರೆ. ಆರ್ ತಿಂಗಳಾಗಿಂದ ನಾವ್ ಎಲ್ಲಿ ಹೋಗ್ಬೇಕು?
ನಮಗ ಗುರ್ತಿಸಿ ಹೇಳ್ಬೇಕು, ನೀವು ಇವ್ರಿಗೆ ಸಂಬಂಧ ಪಡ್ತೀರಾ, ನೀವು ಇವ್ರ ಕಡೆನೆ ಹೋಗ್ಬೇಕಂತ ಹೇಳಿ ಹೇಳ್ಬೇಕು.
ಸರ್, ನಾವು ಸ್ವಚ್ಛ ವಾಹಿನಿ ನೌಕರರು ಅಂತೇಳಿ ಸರ್ಕಾರದಿಂದ ತಗೊಂಡಿದ್ದಾರೆ ಸರ್. ನಾವು ಚಿತ್ರದುರ್ಗದಿಂದ ಚಿತ್ರದುರ್ಗದಿಂದ ಜಯಲಕ್ಷ್ಮಿ ಅಂತ ಸರ್ ಮಾತಾಡ್ತಿರೋದು. ನಮಗೆ ಸ್ವಚ್ಛ ವಾಹಿನಿ ನೌಕರರು ಅಂತೇಳಿ ತಗೊಂಡಿದ್ದಾರೆ ಸರ್. ಪಂಚಾಯತಿಗೆ ಹೋದ್ರೆ ಯಾವುದೇ ರೀತಿ ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ. ಅದಕ್ಕೆ ಗರಿಷ್ಠ ವೇತನ ಇಪ್ಪತ್ತಾರು ಸಾವಿರಕ್ಕೆ ಹೆಚ್ಚಿಸ್ಬೇಕು, ನಮ್ಮನ್ನ ಪಂಚಾಯತಿ ನೌಕರರು ಅಂತ ಪರಿಗಣಿಸ್ಬೇಕು, ಮತ್ತೆ ಅಟೆಂಡೆನ್ಸ್ ಪುಸ್ತಕ, ಹಾಜರಾತಿ ಪುಸ್ತಕ ನೀಡಬೇಕು, ತರಬೇತಿ ಪಡೆದ ಎಲ್ಲರಿಗೂ ಕೂಡ ಕೆಲಸ ಕೊಡ್ಬೇಕು ಅಂತ ಹೇಳಿ ವರ್ಷದಿಂದನೂ ಮಾಡ್ತಾ ಇದ್ದಾರೆ ಸರ್. ಯಾರನ್ನು ಪರ್ಮನೆಂಟ್ ಅಂತ ಹೇಳ್ತಿಲ್ಲ. ಕೆಲ್ಸಕ್ಕೆ ಹೋದ್ರೆ ಹೋಗ್ಬೋದು, ಬಿಟ್ರೆ ಬಿಡ್ಬೋದು ಸರ್. ಯಾರು ಕರೀತಾ ಇಲ್ಲ. ನಾವಾಗಿ ನಾವು ಹೋದ್ರೂ ಯಾಕ್ರಮ್ಮ ಹಿಂಗ್ ಬಂದಿರಿ ಅಂತ ಕೇಳ್ತಾ ಇದ್ದಾರೆ ಸರ್. ಪಂಚಾಯತಿಗೆ ಯಾವುದೇ ರೀತಿಯ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಇದಕ್ಕೊಂದು ಭದ್ರತೆ ಅನ್ನೋದ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ನಾವು ಬಂದಿದ್ದೀವಿ ಸರ್ ಇಲ್ಲಿಗೆ. ಎಲ್ಲ I T C I T ಸಂಘಟನೆಯ ನೇತೃತ್ವದಿಂದ ಬಂದಿದ್ದೀವಿ ಸರ್. ನಾವು ಬೇಡಿಕೆಗಳನ್ನು ಈಡೇರಿಸ್ಬೇಕು ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹತ್ರ ಕೇಳ್ಕೊಂತ ಇದ್ದೀವಿ ಸರ್ ನಾವು.
ನಮಸ್ಕಾರ, ನನ್ನ ಹೆಸರು ಶಕುಂತಲಾ ಅಂತ ಹೇಳಿ, ಮಹಿಳಾ ಡ್ರೈವರು, ಭದ್ರಾವತಿ ತಾಲೂಕು ಶಿವಮೊಗ್ಗ ಡಿಸ್ಟ್ರಿಕ್ಟ್ ಇಂದ ಬಂದಿದ್ದೀವಿ. ಇವತ್ತು ನಾವು ಸಿ I T U ಅನ್ನೋ ಒಂದು ಸಂಸ್ಥೆ ಕಡೆಯಿಂದ ಎಲ್ಲ ಹೆಣ್ಮಕ್ಳಿಗೂ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ನಮ್ಮ ಆಗ್ರಹ ಏನು ಇಲ್ಲ, ಎಲ್ಲ ಪಂಚಾಯತಿಯಲ್ಲೂ ಒಂದೇ ತರವಾದ ವೇತನ ನೀಡಬೇಕು. ಆಮೇಲೆ ತಿಂಗಳಿಗೆ ಒಂದ್ಸತಿ ಎಲ್ಲ ಹೆಣ್ಮಕ್ಳಿಗೂ ಹೆಲ್ಪರ್ಗೂ ಡ್ರೈವರ್ಗೂ ಆರೋಗ್ಯ ಶಿಬಿರನ ಮಾಡಬೇಕು. ಸ್ಯಾನಿಟೈಸರು, ಮಾಸ್ಕು, ಸ್ವಚ್ಛತೆಗೆ ಯೂನಿಫಾರ್ಮು ಏನೇನ್ ಬೇಕೋ ಅದನ್ನೆಲ್ಲ ಕೊಡಬೇಕು. ನಮ್ಮನ್ನ ಪಂಚಾಯತಿ ನೌಕರರಾಗಿ ಈಗ ಪರಿಗಣಿಸಿದ್ರು ಒಂದು ಹೆಣ್ಮಕ್ಳು ಅನ್ನುವಂತಹ ಗೌರವನ ಕೊಡ್ಬೇಕು. ಕಸದ್ಕಿಂತ ಕೀಳಾಗಿ ಹೆಣ್ಮಕ್ಳನ್ನ ಎಲ್ಲಾ ಪಂಚಾಯತಿಲೂ ಕಾಣ್ತಾ ಇದ್ದಾರೆ. ಒಂದ್ ಪಂಚಾಯತಿಲಿ ಒಂಥರ, ಒಂದ್ ಪಂಚಾಯತಿಲಿ ಒಂಥರ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇರೋದೇ ಪಂಚಾಯತಿಗಳು, ಆ ಎಲ್ಲಾ ಪಂಚಾಯತಿನೂ ಒಂದೇ ರೀತಿಯಲ್ಲಿ ನಡ್ಸ್ಕೊಂಡ್ಬೇಕು ಅಂತ ಹೇಳಿ ಎಲ್ಲರಿಂದನೂ ನಾವು ಇವತ್ತು ಮನವಿನ ಇಡ್ತಾ ಇದ್ದೀವಿ. ಆಮೇಲೆ ಪಂಚಾಯತಿಯಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಈ ಹೆಣ್ಮಕ್ಳನ್ನ ಕಸದ್ಕಿಂತ ಕೀಳಾಗಿ ನೋಡ್ತಾ ಇದ್ದಾರೆ. ಒಂದ್ ಪಂಚಾಯತಿಲಿ ಒಂಥರ, ಇನ್ನೊಂದ್ ಪಂಚಾಯತಿಲಿ ಒಂಥರ. ದಯಮಾಡಿ ಎಲ್ಲಾ ಹೆಣ್ಮಕ್ಳಿಗೂ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾವೆಲ್ಲರೂ ಇವತ್ತು ಬೆಂಗಳೂರಿಗೆ, ಯಾದಗಿರಿ, ಬೆಳಗಾಮು, ಶಿವಮೊಗ್ಗ, ಸೊರಬ, ಶಿಕಾರಿಪುರ ಪ್ರತಿ ಒಂದು ಜಿಲ್ಲೆಯಿಂದನೂ ಬಂದಿದ್ದೀವಿ. ದಯಮಾಡಿ ಹೆಣ್ಮಕ್ಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾವ್ ಈ ಒಂದು ದಿನ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಅಂತ ಭದ್ರಾವತಿ ತಾಲೂಕಿಂದ ಬಂದಿದ್ದೀನಿ. ನಮ್ಮ ನೌಕರರ ಸಂಘ ಸಿ I T ನೌಕರರ ಸಂಘದಿಂದ ನಾವು ಈ ಸ್ಟ್ರೈಕ್ ನ ಮಾಡ್ತಾ ಇದ್ದೇವೆ. ಏನಕ್ಕೆ ಅಂದ್ರೆ ನಮ್ಮ ಹೆಣ್ಣು ಮಕ್ಕಳಿಗೆ ಶೋಷಣೆ ಆಗ್ತಾ ಇದೆ. ಯಾಕೆ ಅಂದ್ರೆ ಸ್ವಚ್ಛ ವಾಹಿನಿಗೆ ಅಂತ ತಗೊಂಡಿರೋ ಹೆಣ್ಣು ಮಕ್ಕಳಿಗೆ ಅವರೇ ಟ್ರೈನಿಂಗ್ ಕೊಟ್ಟು ಡಿ ಎಲ್ ಕೊಟ್ಟು ಇವತ್ತು ನಮ್ಮನ್ನ ಕಸವಾಗಿ ಕಾಣ್ತಾ ಇರೋ ಸರ್ಕಾರ, ದಯಮಾಡಿ ನಮ್ಮ ಇದನ್ನ ನೀವು ಪರಿ ಪರಿಗಣಿಸ್ಬೇಕು ಒಂದು. ಆಮೇಲೆ ಒಕ್ಕೂಟಕ್ಕೆ ಸೇರಿಸಿದಾರೆ ನಮ್ಮನ್ನ, ಒಕ್ಕೂಟದವರು ನಮ್ಮನ್ನ ತಗೊಳ್ತಾ ಇಲ್ಲ. ಈ ಕಡೆ ಆ ಪಂಚಾಯತಿಯವರು ತಗೊಳ್ತಾ ಇಲ್ಲ ನಮ್ಮನ್ನ. ನಾವ್ ಯಾವ ತರ ಕೆಲಸ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತಿಂಗಳ ತಿಂಗಳ ಸಂಬಳ ಕೊಡ್ತಾ ಇಲ್ಲ, ಸ್ಯಾನಿಟೈಸರ್ ಕೊಡ್ತಾ ಇಲ್ಲ. ನಮ್ಗೆ ಯಾವ ತರನು ನಮಗೆ ಆ, ಬೆಂಬಲ ಕೊಡ್ತಾ ಇಲ್ಲ. ಒಂದು ಆಮೇಲೆ ಬ- ಇದನ್ನ ನಾವು ಕೇಳ್ಕೊಳ್ತಾ ಇದೀವಿ ಇವತ್ತು.
ಜಿಲ್ಲೆಯರ.
ನಲ್ಲಿ ಹದಿನೈದನೇ ಹಣಕಾಸಿನಲ್ಲಿ ದಯಮಾಡಿ ನಮಗೆ ಆ ಸಂಬಳವನ್ನ ಪಂಚಾಯತಿಯಿಂದ ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದೀವಿ.
ನೌಕರರಾಗಿ ನಮ್ಮನ್ನ ತಗೋಬೇಕು. ಪಂಚಾಯಿತಿಯಲ್ಲಿ ಸಿಬ್ಬಂದಿಗಳಿಗೆ ಏನ್ ಸಿಗ್ತವೆ ಅನುಕೂಲಗಳು ಎಲ್ಲ ಒದಗಿಸಿ ಕೊಡಬೇಕು. ಮುಖ್ಯ ನಮಗೆ ಪಂಚಾಯಿತಿ ಸಿಬ್ಬಂದಿಯಾಗೆ ತಗೋಬೇಕು ನಮ್ಮನ್ನ. ಹದಿನೈದೇ ಹಣಕಾಸಿನಲ್ಲಿ ನಮಗೆ ಸಂಬಳವನ್ನ ಕೊಡ್ಬೇಕು.
ತಮ್ಮ ಹೆಸರು?
ಕವಿತಾ.
ನಾವು ಕೂತ್ಕೊಂಡ್ರೆ ಎಲ್ಲರನ್ನೂ ಕರೀಲಿ, ಎಲ್ಲೆಲ್ಲಿದಾರ ಬೇಗ ಕರೆಸ್ಬೇಕ ಕೂರ್ತೀವಿ, ಆಯ್ತಾ?
ನಮಗ್ ಪಂಚಾಯತಿನ ಸಂಬಳನೂ ಕೊಡ್ತಾ ಇಲ್ಲ. ಮನೆ ಮೂವತ್ತು ಚಾರ್ಜ್ ಹೇಳತ್ತಾರ.
ನಾವು ಹತ್ತುವರೆಗೆ ಪ್ರಾರಂಭ ಮಾಡ್ಬೇಕು
ನಮಗ್ ಸಂಬಂಧ ಇಲ್ಲ.
ಸೇರ್ಸ್ಕೊಂಡು ಬೇಕಂತ ನೀರು ಮಿಕ್ಸ್ ಮಾಡ್ಸೋದು, ಪೆಟ್ರೋಲ್ ಬಿಡಿಸ್ಬೇಕಂತ ಬಿಡಿಸ್ತಾರೆ ಸರ್.
ರೀ.
ಹಂಗಿದ್ಮೇಲೆ ಯಾಕೆ ಸೇರ್ಸ್ಕೊಂಡ್ ಸರ್ ಮಹಿಳೆಯನ್ನ? ಗಂಡ್ ಮಕ್ಕಳನ್ನ ಸೇರ್ಸ್ಕೊಳಕ್ ಬೇಕು ತಾನೆ.
ಚಿಕ್ಕಮಗಳೂರ?
ಗಂಡ್ ಮಕ್ಕಳನ್ನೆಲ್ಲ ಸೇರ್ಸ್ಕೊಂತಾರೆ.
ಓಕೆ ಓಕೆ.
ಗಂಡ್ ಮಕ್ಳು ಅವ್ರ ಇಷ್ಟ ಬಂದ್ರೆ ಸೇರ್ಸ್ಕೊಂಡ್ರೆ ಲಂಚ ಇಸ್ಕೊಂಡು ನಮ್ಮನ್ನ ಯಾಕೆ ಸೇರ್ಸ್ಕೋಬೇಕಾಯ್ತು?
ಆಮೇಲೆ ಬಳ್ಳಾರಿ,
ಹೌದ್ ತಾನೆ?
ಬಳ್ಳಾರಿ ಜಿಲ್ಲೆ.
ಅವ್ರು ನಮ್ಗ್ ಬೇಡ ಬೇಡ ಅಂತಾರ ಸ.
ಓಕೆ.
ಹೋಗೋದು ಅಲ್ಲಿಗೆ. ಏ ನೀವ್ ಯಾರು ನಮಗ್ ಗೊತ್ತಿಲ್ಲ ಅಂತಾರೆ ಸ.
ಹೊಸಪೇಟೆ, ವಿಜಯನಗರ ಜಿಲ್ಲೆ.
ವಿರೋಧ ಮಾತಾಡ್ತಾರೆ ಸ. ಹಂಗ ಯಾರು ಇನ್ನೇನು ಮಾತು ಹೋಗೋದಿಲ್ಲ ನಮಗೆ.
ಯಾರಿಲ್ಲ?
ಏ ನಿಮ್ ಪಂಚಾಯತಿಯವ್ರು ಕೇಳ್ಕೇಳ್ರಿ, ನಿಮ್ ಒಕ್ಕೂಟದಕ್ಕೆ ಕೇಳ್ರಿ, ನಮ್ಗೇನು ಲಿಂಕ್ ಇಲ್ಲ ನೀವು ಅಂತಾರೆ.
ಬಿಜಾಪುರ್,
ಕೆಲ್ಸ ಆರ್ ತಿಂಗಳು ಮಾಡ್ಸೋದು, ಮತ್ತೆ ಬಿಡಿಸೋದು. ಏ ಸಂಬಳನೇ ಕೊಟ್ಟಿಲ್ಲ.
ಉತ್ತರ,
ನವಿಲಾಳ್ ಪಂಚಾಯತಿ ಸರ್, ಚನ್ನಗಿರಿ ತಾಲೂಕು ನವಿಲಾಳ್ ಪಂಚಾಯತಿ.
ಮೈಸೂರು.